ಇದು ಭಯೋತ್ಪಾದನೆ ಅಲ್ಲ, ದೇಶದ ಭದ್ರತೆಗೆ ಧಕ್ಕೆನೂ ಅಲ್ಲ. ಇವರ್ಯಾರು ಕ್ರೂರ ಕ್ರಿಮಿನಲ್ ಹಿನ್ನೆಲೆ ಉಳ್ಳವರು ಅಲ್ಲ. ಹೀಗಾಗಿ ಕೊಲೆ ಆರೋಪಿಗಳಿಗೆ ಜಾಮೀನು ನೀಡಲೇಬೇಕು. ರೇಣುಕಾಸ್ವಾಮಿ ಕೊಲೆ ಆರೋಪಿಗಳ ಪರ ಸಂದೇಶ್ ಚೌಟ ವಾದ ಮಂಡಿಸುತ್ತಿದ್ದಾರೆ. ಜಾಮೀನು ನೀಡಲು ಕೋರ್ಟ್ 8 ಅಂಶಗಳನ್ನು ಪರಿಗಣಿಸುತ್ತೆ ಎಂದಿದ್ದಾರೆ. ಲಕ್ಷ್ಮಣ್ ಹಾಗೂ ನಾಗರಾಜು ಸಲ್ಲಿಸಿರೋ ಜಾಮೀನು ಅರ್ಜಿ ವಿಚಾರಣೆ ನಡೆಯುತ್ತಿದ್ದು, ಸೆಷನ್ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೆಯುತ್ತಿದೆ. ನಾಗರಾಜು darshan ಫಾರ್ಮ್ ಹೌಸ್ನ ಮ್ಯಾನೇಜರ್ ಆಗಿದ್ರು. ಲಕ್ಷ್ಮಣ್ darshan ಕಾರು ಚಾಲಕನಾಗಿ ಕೆಲಸ ಮಾಡುತ್ತಿದ್ದಾರೆ. ಹಲವು ವರ್ಷಗಳಿಂದ ಲಕ್ಷ್ಮಣ್ ಅವರ ಮನೆಯಲ್ಲೇ ಕೆಲಸ ಮಾಡುತ್ತಿದ್ದು, ಆರೋಪಿಗಳು 120 ದಿನದಿಂದ ಜೈಲಿನಲ್ಲೇ ಇದ್ದಾರೆ. ಪ್ರಕರಣದಲ್ಲಿ ನಮ್ಮ ಕಕ್ಷಿದಾರರು ಪ್ರಭಾವಿಗಳು ಅಲ್ಲ, ಭಯೋತ್ಪಾದಕರು ಅಲ್ಲ, ದೇಶದ ಭದ್ರತೆಗೆ ಧಕ್ಕೆ ತರುವವರು ಅಲ್ಲ, ಇವರ್ಯಾರು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಹೊಂದಿರೋರು ಅಲ್ಲ. ಹೀಗಾಗಿ ನಮ್ಮ ಆರೋಪಿಗಳಿಗೆ ಜಾಮೀನು ನೀಡಲೇಬೇಕು ಅಂತ ಕೋರ್ಟ್ನಲ್ಲಿ ವಕಾಲತ್ತು ವಹಿಸಿದ್ದಾರೆ ಸಂದೇಶ್ ಚೌಟ. ರೇಣುಕಾಸ್ವಾಮಿ ಕೊಲೆ ಆರೋಪಿಗಳ ಪರ ಸಂದೇಶ ರವಾನಿಸಿದ್ದಾರೆ. ನಾಗರಾಜು darshan ಫಾರ್ಮ್ ಹೌಸ್ನ ಮ್ಯಾನೇಜರ್ ಆಗಿದ್ದಾರೆ. ಆರೋಪಿಗಳು 120 ದಿನದಿಂದ ಜೈಲಿನಲ್ಲಿದ್ದಾರೆ. ಪ್ರಕರಣದಲ್ಲಿ ನಮ್ಮ ಕಕ್ಷಿದಾರರು ಭಯೋತ್ಪಾದಕರು ಅಲ್ಲ, ದೇಶದ ಭದ್ರತೆಗೆ ಧಕ್ಕೆ ತರುವವರು ಅಲ್ಲ. ಜಾಮೀನು ಸಿಕ್ಕರೆ ಯಾವುದೇ ಪ್ರಭಾವ ಬೀರುವುದಿಲ್ಲ ಎಂದು ಆರೋಪಿಗಳ ಪರ ವಕೀಲ್ ಸಂದೇಶ್ ಚೌಟ ವಕಾಲತ್ತು ವಹಿಸುತ್ತಿದ್ದಾರೆ. ಸೆಷನ್ ಕೋರ್ಟ್ನಲ್ಲಿ ನಡೆಯುತ್ತಿರೋ ಅರ್ಜಿ ವಿಚಾರಣೆ ಇದಾಗಿದೆ. ಈ ಒಂದು ಅರ್ಜಿಯಲ್ಲಿ ಕೊಲೆ ಆರೋಪಿಗಳಿಗೆ ಜಾಮೀನು ನೀಡಲೇಬೇಕು ಅಂತ ವಾದ ಮಂಡಿಸುತ್ತಿದ್ದಾರೆ ಸಂದೇಶ್ ಚೌಟ.